ಕಾಗಿ ಕೈಯಾಗ ಕಚೇರಿ ಕೊಟ್ರ ಕಚೇರಿ ತುಂಬಾ ಹೇತ ರಾಡಿ ಮಾಡಿತ್ತಂತ. ಹಂಗ ಇವತ್ತ ನಮ್ಮ ಕಬ್ಬೇನೂರ ಗ್ರಾಮದಾಗ ನಿನ್ನ ಪರಿಸ್ಥಿತಿ ಆಗಿಬಿಟ್ಟೈತಿ ನನ್ನ ಮಾಸ್ತರ. ಆ ಆ ಕೇಳ ಮಾಸ್ತರ, ದೈವ ಏನು ಬಾಳ್ ಹುರುಪ. ಈಗ ನಾವು ಇಂಥ ಹಾಡ್ಕೊಂತ ಕುಂತ್ರ ಯಾರ ಕೇಳೋದಿಲ್ಲ. ನೋಡ ನಮ್ಮ ಅಜ್ಜಾರ ಏನ್ ಅನ್ನಕತ್ತಾರಂದ್ರ ತಗೋ ತಗೋ ತೂರ ಅಂತ ನಮಗ ಹೇಳಾಕತ್ತಾರ. ನೋಡ ಬಂದಂತ್ರಿ ಅವ್ರ ಕೈಯಾಗ ಸಿಕ್ಕೇವಿ. ಏನ ನಮ್ಮ ತಲ್ಯಾಗ ಏನಿತ್ತಂತಂದ್ರ ಬ್ಯಾಡ ಹಾಡೋದ, ಹಿರಿಯರು ಇರ್ತಾರಂತ ನಾವು ಹಿಂಗ ತಲ್ಯಾಗ ಇಟ್ಕೊಂಡ್ ಬಂದಿದ್ವಿ. ಬಟ್ ಇಲ್ಲಿ ಹಿರಿಯರ ಏನ್ ಹೇಳಾಕತ್ತಾರ ಅಂತಂದ್ರ ನಿಮಗ್ ಎಷ್ಟೈತಲ್ಲ ಅಟ್ ಹಾಡ್ ಅನ್ನಕತ್ತಾರ. ಆನಂದ ಬಾಳ ವಿಚಾರ ಮಾಡ್ದಲ್ಲಿ ಉಪಯೋಗ ಇಲ್ಲ. ಸುಮ್ಮನೆ ಏನು ಬರ್ತೈತೆ ಅದನ್ನ ತಗೋ ತಗೋ ಅಷ್ಟ ಕೆಲಸ. ಆತಯನ್ನ ನೀವು ಏನಂತೀರಿ ನಾವು ಅದನ್ನ ಹಾಡ್ತೇವಿ. ಆದ್ರ ನೀವು ಇವತ್ತ ಬಾಳ ಚಂದ ಕುಂತ ಭಜನಾ ಕೇಳಬೇಕ.
ಭಜನಿ ಬಂದ್ ಮಾಡಿಸ್ಬೇಡ್ರಿ ಮತ್ತೆ.
ಒಟ್ಟ ಸರ ಇನ್ನೊಂದು ಮಾತು ಏನಂದ್ರಂದ್ರಿ, ನಿಮಗ್ ಎಂತ ಹಾಡ್ಬೇಕಲ್ಲ, ಈ ಕಡೆಯಿಂದ ಎದಿ ಮ್ಯಾಗಿನ ಮಂತ್ರಿ ಹಾಡೋದಿಲ್ಲ ನಾವ್. ಇನ್ ಮ್ಯಾಗ ಇಲ್ಲಿ ಮಠ ಆಗಿದ ಭಜನಿನ ಬೇರೆ, ಗಿನ್ನ ಮ್ಯಾಗ ಆಗೋ ಭಜನಿನ ಬೇರೆ. ಏನೇ ಇದ್ರು ನಡೆದ ತೆಳಗ ಹಾಡ್ತೇವೆ. ಬಟ್ ದಯವಿಟ್ಟು ಭಜನಿ ಮಾತ್ರ ಬೆಳ್ಳ ಬೆಳತನಕ ಬಂದ್ ಮಾಡಿಸ್ಬೇಡ್ರಿ. ಬಾಳ ಚಂದ ದೈವ ಕೂಡೈತಿ ಆನಂದ ಮಾಸ್ತರ. ನೋಡ, ನಾನು ಈ ತಿಂಗಳದಾಗ ಒಂದು ಏಳೆಂಟು ಭಜನಿ ಮಾಡಿನಿ. ಆದ್ರ ಈ ಟೈಮಿನ ಮಠ ಬಾಳ ಅಂದ್ರ ಒಂದು ಹದಿನೈದು ಇಪ್ಪತ್ತು ಮಂದಿ ಮುಂದೆ ಕಾಣ್ತಿದ್ರು. ಆದ್ರ ಭಜನಿ ಚಂದ ಆಗಾಕತ್ತಾವಂತಂತ ನನವ ನಿನ್ನುವ ಮೂರು ಗಂಟೆದ ಮ್ಯಾಗ ಆದ್ರೂ ಇನ್ನೂ ದೈವ ಕುಂತೈತಿ ಈ ನಮೂನಿ ಕೇಳ್ಕೊಂತ. ಆದ್ರ ಅವ್ರ ಮನಸ್ಸಿಗೆ ನೋವು ಮಾಡೋದು ಬೇಡ. ಚಂದನವ ಇನ್ನು ಮ್ಯಾಗಿಂದ ಏನೈತಲ್ಲ ಒಟ್ಟ ನಡೆದ ತೆಳಗಿನವು, ನಡೆದ ಮ್ಯಾಗಿನೂ ಇಲ್ಲ.
ಯಬಸ ಮನೋಜ, ನೀವ್ರವ್ವನ್ನ ಗುದ್ದಾಕ ಏನ ಅಲ್ಲಿ ದೇವಲೋಕದಾಗ ಬಿಟ್ಟ ನಿನ್ನ ಕ್ವಾಣ ಮೈಯಾಕ. ತಡ ಎಣ್ಯಾಕ ಬಾರ ಮಗ್ಗಲಕ ಪರಶಿವ ಕರಿತಾನ ನಾ ಹೋಗಬೇಕ. ಇಷ್ಟ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ, ಇದು ಹಂಗ ಶಾಂಪಲ್. ಮತ್ ಇದಕ್ಕೆ ಹೆಂಗ ಕ್ಯಾಕಿ ಹೊಡಿತಿರಲ್ಲ, ಮತ್ ಮುಂದೆ ಇದಕ್ಕಿಂತ ಚಲೋ ಚಲೋ ಬರ್ತಾವ. ಏ ನಾ ಯಮ ದೇವ ಬಂದ ಇವ್ರೊಬ್ಬನ ಗೊತ್ತಾಕ ದೇವಲೋಕದಾಗ ಬಿಟ್ಟ ನಿವಾನ ಮೈಯಾಕ. ತಡ ಎಣ್ಯಾಕ ಬಾರ ಮಗ್ಗಲಕ ಪರಶಿವ ಕರಿತಾನ ನಾ ಹೋಗಬೇಕ. ಮಕ್ಕಳು ಎಲ್ಲದಕ ಸಿಕ್ಕಾಳ ಹತ್ತದಕ ಹೋಗ್ಯಾಳ ಸೂರ್ಯನ ಮಗ್ಗಲಕ, ಓಹೋ ಹೋಗ್ಯಾಳ ಸೂರ್ಯನ ಮಗ್ಗಲಕ. ಮಕ್ಕಳು ಇಲ್ಲದಕ ಸಿಕ್ಕಾಳ ಹತ್ತದಕ ಹೋಗ್ಯಾಳ ಸೂರ್ಯನ ಮಗ್ಗಲಕ, ಇವ್ರವ್ವ ಮಲಿಕಾಳ ಸೂರ್ಯನ ಅಂತೇಕ. ಪಾಂಡುರಾಜ ಕುಂತಾನ ಮಗ್ಗಲಕ ಎತ್ತು ಸತ್ತಂಗ ಇವ್ರವ್ವನ ಬಾಳೇಕ. ನೀ ಕೇಳು ನೀ ಕೇಳು ನಿನ್ನ ಹೆಂಡತಿ ಹಿಂಗ ನೋಡ, ಇವ್ರವ್ವ.
ಯಾರ ಕುಂತಾದೇವಿ ಮನಿಯಾಗ ಗಂಡಾದಂತ ಇದ್ರೂನು ಮಂದಿ ಮಗ್ಲಕ್ ಹೋಗಿ ಮಂದಿ ಕೂಡ ಮಕ್ಕಳ ಮಕ್ಕಳನ್ನ ಹಿಡಿತಾಳಕಿ. ಯಾಕೆ ಹಿಡಿತಾಳ ಅಂದ್ರ ಪಾಂಡು ರಾಜಗ ಶಾಪ ಆಗಿರ್ತೈತಿ ಕಿಂದಮ ಋಷಿಯಿಂದ. ಅವ ಬಾಣ ಹೊಡೆದಿದ್ದಕ್ಕೋಸ್ಕರ ಕಿಂದಮ ಋಷಿ ಸಾಯ್ಬೇಕಾದ್ರೆ ಏನಂತ ಶಾಪ ಕೊಡ್ತಾನಂದ್ರ, ನಾನು ನನ್ನ ಹೆಂಡತಿ ಹೆಂಗ ನಾವು ರತಿ ಕ್ರೀಡೆ ಒಳಗಿದ್ದಾಗ ನನಗೆ ಬಾಣ ಹೊಡೆದು ನೀ ಕೊಂದಲ್ಲ, ಹಂಗ ನಾಳೆ ನೀನು ನಿನ್ನ ಹೆಂಡ್ರನ್ನ ಮುಟ್ಟಿದ್ರೆ ನಿನಗೆ ಸಾವು ಬರ್ಲಿ ಅಂತ ಹೇಳಿದಾಗ ಅವ ಹೆಂಡ್ರನ್ನ ಮುಟ್ಟಿರ್ದಿಲ್ಲ. ಆ ಕಾರಣಕ್ಕೆ ಹೋಗಿ ಇಬ್ರು ಹೆಂಡ್ರು ಬ್ಯಾರೆದಾರ ಕೂಡ ಹೋಗಿ ಮುಕ್ಕೊಂಡು ಮಕ್ಕಳು ಹಡ್ದಿರ್ತಾರ. ಇವರವ್ವ ಹೋಗ್ಯಾಳ ಊರ್ ಮಂದಿ ಮಕ್ಕಳಕ್ಕ, ಏನಿಲ್ಲಿ ಇವ್ರಪ್ಪನ ಹಂತೇಕ, ಏನಿಲ್ಲಿ ಇವ್ರಪ್ಪನ ಹಂತೇಕ. ಚಟದ ಪುರ್ತೇಕ ಇವ್ರವ್ವ ಹೋಗ್ಯಾಳ ಮಂದಿ ಮಗ್ಗಲಕ, ಚಟದ ಪುರ್ತೇಕ ಇವ್ರವ್ ಮಲಿಗ್ಯಾಳ ಮಂದಿ ಮಗ್ಗಲಕ. ನೀ ಕೇಳು ನೀ ಕೇಳು ಹೋಗಿ ಮಲಿಗ್ಯಾಳ ನಿಮ್ಮವ್ವ ಮೂರು ಮಂದಿ ಹಂತೇಕ.